ಇರುವಂತದ್ದು ಆ ದಾಖಲೆಗಳು ಸರಿ ಇಲ್ಲ ಅಂತ.
ಈಗ ಅದನ್ನೇ ನಾವು ಹೇಳ್ತಾ ಇರೋದು, ದಾಖಲೆಗಳು ಸರಿ ಇಲ್ಲ ಅಂತಕ್ಕಂಥದ್ದು ಏನು ಹೇಳ್ತಾ ಇದ್ದಾರೆ ಆ ಬಗ್ಗೆನೇ ತನಿಖೆ ನಡೀತಾ ಇರ್ತಕ್ಕಂಥದ್ದು. ತನಿಖೆಯಿಂದ ವರದಿ ಬರಬೇಕಲ್ಲ.
ಸರ್, siddaramaiah ನವ್ರಿಗೆ ಅಲ್ಲೇ ನಿವೇಶನ ಕೊಡುವುದಾಗಿತ್ತು, ಬೆಲೆ ಬಾಳುವ ಜಾಗದಲ್ಲಿ ಯಾಕೆ ಕೊಡಬೇಕಾಗಿತ್ತು ಅನ್ನೋದೇ ಪ್ರಶ್ನೆ ಸರ್. ಯಾಕೆಂದ್ರೆ ಅಲ್ಲಿ 8 ಕೋಟಿ ರೂಪಾಯಿ ಬೆಲೆ ಬಾಳೋದನ್ನ 60 ರೂಪಾಯಿ 60 ಕೋಟಿ ಹೆಂಗ್ ಕೊಡ್?
ಅರ್ಸೋ ಸಮಾನಾಂತರ ಬಡಾವಣೆಯಲ್ಲಿ ಕೊಡಬೇಕು ಅಂತ ಇರೋದು.
ಹಾ ಹೌದು.
ಆ ವರ್ಷ ಒಂದು 10 ಬಡಾವಣೆ ರಚನೆ ಮಾಡಿದರೆ ಆ ಬಡಾವಣೆಯಲ್ಲೇ ಕೊಡಬೇಕು ಅಂತಕ್ಕಂಥದ್ದು ಸಮಾನಾಂತರ ಬಡಾವಣೆ ಅಂತ. ಅದಕ್ಕೆ ಅಲ್ಲಿ ಮನೆಗಳು ಕಟ್ಕೊಂಡ್ಬಿಟ್ಟಿದ್ದಾರೆ, ಅಲ್ಲಿಲ್ಲ ಅಂತ ಹೇಳಿದ್ರೆ ಸೆಕೆಂಡ್ ಒನ್ನಲ್ಲಿ ಕೊಡಬೇಕು.
ಅಲ್ಲ, ಇದು ಸಮಾನಾಂತರ ಬಡಾವಣೆ ಆಗಿಲ್ಲ ಅಂತ ಆರೋಪ, ಸಮಾನಾಂತರ ಬಡಾವಣೆ ಅಲ್ಲ ಅಂತ ಅದು ವಿಜಯನಗರ ಮೂರನೇ ಅಂತ.
ಮಾಡಿಲ್ಲ ಅಂತಕ್ಕಂಥದ್ದಕ್ಕೆ ಇವತ್ತೇನು ನಾವು ಹೇಳ್ತಾ ಇರೋದು, ಆಯಿತು ಇದನ್ನು CBI ತನಿಖೆಗೆ ಕೊಡಿ, ನಾವು CBI ತನಿಖೆ ಕೊಡಲ್ಲ, ನಮ್ಮ ಅಧಿಕಾರಿಗಳ ಕೈಲೇ ಮಾಡಿಸ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಾನು ನೋಡಿದ್ದೀನಿ. ನಾವು ಕೂಡ ಒತ್ತಾಯ ಮಾಡ್ತೀವಿ, ಸಂಪೂರ್ಣ ಮಾಹಿತಿ ಜನಕ್ಕೆ ಗೊತ್ತಾಗಲಿ ಏನಂತೆ, ಆದ್ದರಿಂದ ಇದನ್ನು CBI ತನಿಖೆ ಕೊಡಿ ಅಂತ ನಾನು ಕೂಡ ಒತ್ತಾಯ ಮಾಡ್ತೀನಿ.
ನೋಡ್ರಿ, ಈ ರೀತಿ ಆರೋಪಗಳು ಬಂದಾಗ, ಹಗರಣಗಳು ಬಂದಾಗ ಈ ರೀತಿ ಜೋರಾದಂತಹ ಆರೋಪ ಪ್ರತ್ಯಾರೋಪಗಳಾಗ್ತದೆ. ಕೊನೆಗೆ ಯಾರು ತಾತ್ವಿಕ ಹಂತಕ್ಕೆ ತೆಗೆದುಕೊಂಡು ಹೋಗಲ್ಲ. JDS ಈ ಒಂದು ನಿಟ್ಟಿನಲ್ಲಿ ಮತ್ತೆ ತಾವು ಮೆಂಬರ್ ಆಗಿದ್ರಿಂದ ಯಾವ ರೀತಿ ಹೋರಾಟಗಳಾಗ್ತದೆ ಅಂತ ಹೇಳಿ.
ನೋಡ್ರಿ, JDS ಬರೀ siddaramaiah ನವ್ರದ್ದು ಅಷ್ಟೇ ಅಲ್ಲ, ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಏನೇನು ಲೋಪ ಆಗಿದೆ, ನಿಜವಾದ ರೈತನಿಗೆ ಅನ್ಯಾಯ ಇದೆ ಅಥವಾ ರೈತನ ಹೆಸರಲ್ಲಿ ಏನಾದ್ರು ಮೋಸ ಮಾಡಿದರೆ ಆ ಬಗ್ಗೆ ತನಿಖೆ ಆಗಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಇದೆ.
ಅಲ್ಲ, ಈ ಸೋಮಶೇಖರ್ ಹೇಳ್ತಾ ಇದ್ರು, ಮೀಟಿಂಗ್ಗಳಲ್ಲಿ ಶಾಸಕರೆಲ್ಲರೂ ಅವರು ಫೈಲ್ ತರ್ತಾ ಇದ್ರು, ಚರ್ಚೆ ಆಗದೆ ಹೊರಟೋಗ್ತಾ ಇತ್ತು, ಭ್ರಷ್ಟಾಚಾರ ನನ್ನ ಕಣ್ ಮುಂದೆನೆ ಕಾಣ್ತಾ ಇತ್ತು ಅಂತ ಎಸ್ ಟಿ ಸೋಮಶೇಖರ್. ಈಗೆಲ್ಲ ನೀವೆಲ್ಲ ಸದಸ್ಯರ ಕಾರಣಕ್ಕೆ ಶಾಸಕರು ನಿಮ್ಮನ್ನ ಕೇಳ್ಬೇಕು ಅಂತ.
ಅವರು, ನಾನು ನಿಮಗೊಂದು ಹೇಳ್ತೀನಿ ಕೇಳಿ, ನಮ್ಮಲ್ಲಿರ್ತಕ್ಕಂಥ ಯಾವ ರಾಮದಾಸ್ ಇದ್ದರು, ತನ್ವೀರ್ ಸೇಠ್ ಇದ್ದರು, ನಾಗೇಂದ್ರ ಇದ್ದ, ನಾನಿದ್ದೀನಿ, ನಾವು ಯಾರು ಒಬ್ಬರು ಒಂದು ಸೈಟ್ ಕೊಡಬೇಕು ಅಂತ ಅಲ್ಲಿ ಯಾರು ಒಬ್ಬರು ಇಂಥದ್ದು ಬಂದಿದ್ರಿ ಅಂತ ಹೇಳಿ, ಈಗ ಬೈತಿ ಸುರೇಶ್ ಹೇಳ್ತಾರಲ್ಲ ಯಾರೋ ಬಂದಿದ್ರು ಅಂತ, ಹಂಗೆ ನಮ್ಮನ್ನು ಬಂದಿದ್ರು ಅಂತ ಹೇಳಿ ಯಾರು ಒಬ್ಬರು. ನಾವು ಯಾರನ್ನೂ ಕೇಳೋಕ್ಕೂ ಹೋಗಿಲ್ಲ, ನಾವು ಯಾರು ಇಲ್ಲಿ ತಗೊಂಡೂ ಇಲ್ಲ, ಆ ಪ್ರಯತ್ನ ನಾವು ಮಾಡೂ ಇಲ್ಲ.
ಅಲ್ಲ, ಅವ್ರವ್ರ ಕಡೆ ಫೈಲ್ಗಳೇ ಇರ್ತಿದ್ವು, ಚರ್ಚೆ ಆಗದೆ ಹಾಗೆ ಹೋಗ್ತಿದ್ವು ಅಂತ ಈಗ ನೀವು ಕೂಡ ಹೇಳ್ತಾ ಇದೀರಿ, ನಾವು ಒಪ್ಪಿಗೆ ಕೊಡ್ತಾ ಇದ್ದೋ ಅಧಿಕಾರಿ ನೋಡ್ಬೇಕು ಅಂತ ಹೇಳಿ. ಈಗ ಸೋಮಶೇಖರ್ ಹೇಳ್ತಾ ಇದ್ರು ಫೈಲ್ಗಳು ಚರ್ಚೆನೇ ಆಗ್ತಿಲ್ಲ, ಹಾಗೆ ಮುಂದೆ ಹೋಗ್ತಿದ್ದು ಅಂತ.
ಅವರೇ ಸೋಮಶೇಖರ್ ಅವರು ಉಸ್ತುವಾರಿ ಸಚಿವರಿದ್ದರು, ಅವ್ರಿಗೆ ನೋಡ್ತಕ್ಕಂಥ ಅಧಿಕಾರ ಎಲ್ಲ ಇತ್ತು.
ಅವ್ರದ್ದೇ ಸರ್ಕಾರ ಇತ್ತು. ನಾನು ಕಣ್ಣಾರ ಕಂಡೆ ಆಗಿಲ್ಲ ಅಂತ ಹೇಳಿದ್ರೆ ಹೆಂಗೆ, ಯಾರು ನಂಬರು?
ಇಲ್ಲ, ಅವ್ರು ಹೇಳ್ತಾ ಇರೋದು ನಾನು ಸರ್ಕಾರಕ್ಕೆ ಪತ್ರ ಬರೆದ್ರು ಕ್ರಮ ಆಗ್ಲಿಲ್ಲ, ಜಾತಿ ಅಡ್ಡ ಬರ್ತಾ ಇತ್ತು ಅಂತ. ಆಯುಕ್ತರು ವಿರುದ್ಧನೂ ನಾನು ಪತ್ರ ಬರೆದಿದ್ದೆ ಭ್ರಷ್ಟಾಚಾರದ ಬಗ್ಗೆ ಎಲ್ಲ, ಸರ್ಕಾರದಿಂದ ಏನು ಸ್ಪಂದನೆ ಸಿಗ್ಲಿಲ್ಲ ಅಂತ.
ಆಯುಕ್ತರನ್ನ ಬದಲಾವಣೆ ಮಾಡಿದಾಗ
ಅದು ನಮಗೆ ಗೊತ್ತಿಲ್ಲ. ಆ ಪತ್ರ ಬರೆದಿರೋದು ನಮ್ಗೆ ಯಾರಿಗೂ ಬಿಡುಗಡೆನೂ ಮಾಡಿಲ್ಲ, ನಮಗೂ ಹೇಳಿಲ್ಲ, ನಮಗೆ ಗೊತ್ತಿಲ್ಲ.
ಗೌಡ್ರೆ, ಎಲ್ಲ ಬೆಳವಣಿಗೆ ನೋಡಿದ್ರೆ ಮುಡಾದಲ್ಲಿ ಎಷ್ಟು ಭ್ರಷ್ಟಾಚಾರ ಆಗಿದೆ, ಎಷ್ಟಾಗಿದೆ ಅಂತ ತಮ್ಗನ್ಸುತ್ತೆ ಸರ್? ಯಾಕಂದ್ರೆ ತಾವು ಹಿರಿಯರಿದ್ದೀರಿ, ಗೊತ್ತಿದ್ದೀರಿ, ಮುಡಾ ಬಗ್ಗೆ ಎಕ್ಸ್ಪೀರಿಯನ್ಸ್ ಐತೆ. ಎಷ್ಟು ಹಗರಣ ಆಗಿರ್ಬೋದು ಇಲ್ಲಿ, ಯಾವ ರೀತಿ ಆಗಿರ್ಬೋದು ಅಂತ ಮೇಲ್ನೋಟಕ್ಕೆ?
ನಾನು ಈ 50-50 ಅನುಪಾತ ಮೊದಲು 1, 2, 3 ಹಿಂಗೆ ಬಂದಿದ್ದಾವೆ. ಮೊದಲೆಲ್ಲ ಹಿಂಗೆ ಬಂದಿರೋದು, ಭಾಳ ಏನು ಬಂದಿಲ್ಲ ಹಿಂದೆ. ಈಗ 3 ತಿಂಗಳಲ್ಲಿ ಜಾಸ್ತಿ ಮಾಡಿದ್ದಾರೆ ಅಂತಕ್ಕಂಥದ್ದು. ಈಗ 3 ತಿಂಗಳಲ್ಲಿ, 3-4 ತಿಂಗಳಲ್ಲಿ, 3 ತಿಂಗಳಲ್ಲಿ ಕೇವಲ ಈಗ ಅವ್ರು ಹೇಳ್ತಾರಲ್ಲ ಹಿಂದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.